ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಬಾಂಗ್ಲಾದೇಶದಲ್ಲಿ ಹೊಸ ಸರ್ಕಾರ ಅಂದ್ರೆ ಮಧ್ಯಂತರ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದೆ. ನಿರೀಕ್ಷೆಯಂತೆ ಅಮೆರಿಕ ಬೆಂಬಲಿತ ಮೊಹಮ್ಮದ್ ಯೂನುಸ್ ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರದ ನಾಯಕತ್ವವನ್ನು ವಹಿಸಿಕೊಂಡಿದ್ದಾರೆ. ಆತನ ಜೊತೆಗೆ ಬಾಂಗ್ಲಾದೇಶದ ಪ್ರತಿಭಟನೆಗಳ ನಾಯಕತ್ವ ವಹಿಸಿದ್ದ ವಿದ್ಯಾರ್ಥಿ ಮುಖಂಡರು ಕೂಡ ಸಚಿವ ಸಂಪುಟವನ್ನು ಸೇರಿದ್ದಾರೆ. ಅವರನ್ನ ಸಚಿವರು ಅಂತ ಕರೆಯಲಾಗ್ತಾ ಇಲ್ಲ, ಸಲಹೆಗಾರರು ಅಂತ ಸಂಬೋಧಿಸಲಾಗ್ತಾ ಇದೆ. ಇನ್ನು ಅಲ್ಲಿ ಮತ್ತೆ ಶಾಂತಿ ನೆಲೆಸುವ ಹಾಗೆ ಮಾಡುವ ಮತ್ತು ಬಾಂಗ್ಲಾದೇಶ ಯಥಾಸ್ಥಿತಿಗೆ ಮರಳುವ ಹಾಗೆ ನೋಡಿಕೊಳ್ಳುವ ಜವಾಬ್ದಾರಿ ಈ ಹೊಸ ಮಧ್ಯಂತರ ಸರ್ಕಾರದ ಮೇಲೆ ಇರುತ್ತೆ. ಹಾಗೆ ಅಮೆರಿಕ ಕೂಡ ಈ ಹೊಸ ಸರ್ಕಾರದ ಜೊತೆಗೆ ಕೆಲಸ ಮಾಡೋದಕ್ಕೆ ನಾವು ತಯಾರಿದ್ದೀವಿ ಅಂತ ಹೇಳ್ಕೊಂಡಿದೆ. ಇಷ್ಟೆಲ್ಲ ಮಾಡಿಸಿದ ಮೇಲೆ ಮುಂದಿನ ಕೆಲಸಗಳಿಗೆ ಕೂಡ ಅವರು ತಯಾರಿರಲೇಬೇಕಾಗತ್ತೆ. ಹಾಗೆ ಹೊಸ ಸರ್ಕಾರದ ನಾಯಕತ್ವ ವಹಿಸಿಕೊಂಡಿರುವ ಮೊಹಮ್ಮದ್ ಯೂನುಸ್ ಅವರಿಗೆ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅಭಿನಂದನೆಗಳನ್ನು ತಿಳಿಸಿದ್ದಾರೆ. ಭಾರತ ಹಾಗೂ ಬಾಂಗ್ಲಾ ಜೊತೆಗಿನ ಸಂಬಂಧಗಳನ್ನ ಈ ಹಿಂದಿನ ಹಾಗೆ ಮುಂದುವರಿಸಿಕೊಂಡು ಹೋಗೋದಕ್ಕೆ ಭಾರತ ಸಿದ್ಧ ಇದೆ ಅಂತ ಹೇಳಿರುವ ಮೋದಿ, ಬಾಂಗ್ಲಾದೇಶದಲ್ಲಿನ ಹಿಂದೂಗಳು ಹಾಗೂ ಇನ್ನಿತರ ಅಲ್ಪಸಂಖ್ಯಾತರಿಗೆ ರಕ್ಷಣೆ ಕೊಡೋ ಕೆಲಸ ಮಾಡಿ, ಅದು ನಿಮ್ಮ ಆದ್ಯತೆ ಆಗಲಿ ಅಂತ ಹೊಸ ಸರ್ಕಾರಕ್ಕೆ ತಿಳಿಸಿದ್ದಾರೆ. ಹಿಂದೂಗಳ ರಕ್ಷಣೆಗೆ ಕ್ರಮ ಕೈಗೊಳ್ಳಿ ಅಂತ ನೇರವಾಗಿ ಹೇಳೋ ಮೂಲಕ ಭಾರತ ಬಾಂಗ್ಲಾದ ಹೊಸ ಸರ್ಕಾರದಿಂದ ಏನನ್ನ ನಿರೀಕ್ಷೆ ಮಾಡ್ತಾ ಇದೆ ಅನ್ನೋದನ್ನ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದೆ. ಇನ್ನು ಹೊಸ ಸರ್ಕಾರದ ಮುಂದೆ ಸವಾಲುಗಳು ದೊಡ್ಡ ಪ್ರಮಾಣದಲ್ಲಿವೆ. ಅಲ್ಲಿನ ಗಲಭೆಗಳು ಸದ್ಯಕ್ಕೆ ನಿಲ್ಲೋ ಲಕ್ಷಣಗಳು ಕಾಣ್ತಾ ಇಲ್ಲ. ಏನೇ ವಿದ್ಯಾರ್ಥಿಗಳು, ನಿರುದ್ಯೋಗಿಗಳು ಇನ್ನು ಮನೆ ಸೇರಿದ್ರು ಅವರ ಜೊತೆ ಸೇರಿ ಗಲಾಟೆ ಮಾಡಿದ ಗೂಂಡಾ ಪಡೆಗಳು ಇನ್ನಷ್ಟು ಕಾಲ ಆ ಬೆಂಕಿಯನ್ನ ಹಾಗೆ ಉರಿಸುವ ಸಾಧ್ಯತೆಗಳಿರುತ್ತವೆ. ಇಲ್ಲಿವರೆಗಿನ ಗಲಭೆಗಳಲ್ಲಿ ಸುಮಾರು ಆರುನೂರಕ್ಕೂ ಹೆಚ್ಚು ಜನ ಸಾವಿಗೀಡಾಗಿದ್ದಾರೆ. ನೂರಕ್ಕೂ ಹೆಚ್ಚು ಅವಾಮಿ ಲೀಗ್ ಕಾರ್ಯಕರ್ತರ ಹತ್ಯೆಗಳಾಗಿವೆ. ಹಾಗೆ ಸೋಮವಾರ ಅಂದ್ರೆ ಹಸೀನಾ ರಾಜೀನಾಮೆ ಕೊಟ್ಟು ದೇಶ ಬಿಟ್ಟು ಹೋದ ಕ್ಷಣದಿಂದ ಇಲ್ಲಿವರೆಗೆ ಸುಮಾರು ಹತ್ತು ದೇವಾಲಯಗಳನ್ನ ಧ್ವಂಸ ಮಾಡಿದ್ದಾರೆ. ಕೆಲವನ್ನ ಕೆಡವಿದ್ದಾರೆ, ಮತ್ತೆ ಕೆಲ ಮಂದಿರಗಳಿಗೆ ಬೆಂಕಿ ಹಚ್ಚಿದ್ದಾರೆ, ಹಿಂದೂಗಳನ್ನ ಅವರ ಮನೆಗಳಿಗೆ ನುಗ್ಗಿ ಹೊಡೆದಿದ್ದಾರೆ. ಇಬ್ಬರು ಹಿಂದೂ ಕಾರ್ಪೊರೇಟರ್ಗಳ ಕೊಲೆ ಆಗಿದೆ, ಪ್ರೊಫೆಸರ್ ಒಬ್ಬರನ್ನ ಹೊಡೆದುಕೊಳ್ಳಲಾಗಿದೆ. ಬಾಂಗ್ಲಾದೇಶದ ಜನಪದ ಸಂಗೀತಕಾರ ರಾಹುಲ್ ಆನಂದ್ ಅವರ ಮನೆಯನ್ನ ಸುಟ್ಟು ಹಾಕಿದ್ದಾರೆ. ಅದರಲ್ಲಿದ್ದ ಸುಮಾರು ಮುನ್ನೂರಕ್ಕೂ ಹೆಚ್ಚು ಸಂಗೀತ ಉಪಕರಣಗಳು, ವಾದ್ಯಗಳು ನಾಶ ಆಗಿವೆ. ಆ ನಾಗರಿಕರ ತಂಡಕ್ಕೆ ಸಂಗೀತ, ವಾದ್ಯ ಇವುಗಳ ಗಂಧ ಗಾಳಿ ಆದರೂ ಎಲ್ಲಿ ಗೊತ್ತಾಗಬೇಕು? ಇನ್ನು ಸಾಕಷ್ಟು ಗ್ರಾಮಗಳಲ್ಲಿನ ಹಿಂದೂ ಮುಖಂಡರ ಮೇಲೆ ದಾಳಿಗಳು ನಡೆದಿವೆ. ಅವರ ಆಸ್ತಿಗಳನ್ನು ನಾಶ ಮಾಡಿದ್ದಾರೆ, ಅಂಗಡಿಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಸುಮಾರು ತೊಂಬತ್ತಾರಕ್ಕೂ ಹೆಚ್ಚು ಇಂಥ ಘಟನೆಗಳು ನಡೆದಿರೋದು ಅಧಿಕೃತವಾಗಿ ವರದಿಯಾಗಿದೆ. ಇದಲ್ಲದೆ ಇನ್ನೆಷ್ಟು ನಡೆದಿವೆಯೋ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಬಾಂಗ್ಲಾದೇಶದ ಒಳಭಾಗದಲ್ಲಿನ ಸಾಕಷ್ಟು ರಿಮೋಟ್ ಹಳ್ಳಿಗಳಲ್ಲಿ ಚಿಕ್ಕ ಚಿಕ್ಕ ಹಿಂದೂ ಸಮುದಾಯಗಳು ವಾಸ ಮಾಡ್ತಾ ಇವೆ. ಅವರು ಕೂಡ ಭಯದಲ್ಲಿ ಬದುಕ್ತಾ ಇದ್ದಾರೆ. ಗೆಳೆಯರೆ, ಅಲ್ಲಿ ಬರೀ ಹಿಂದೂಗಳು ಮಾತ್ರ ಟಾರ್ಗೆಟ್ ಆಗಿಲ್ಲ. ಮುಸ್ಲಿಮರಲ್ಲೇ ಅಲ್ಪಸಂಖ್ಯಾತರು ಅನ್ನಿಸಿಕೊಳ್ಳುವ ಅಹ್ಮದಿಯರು, ಕ್ರೈಸ್ತರು, ಬೌದ್ಧರು ಕೂಡ ದಾಳಿಗೀಡಾಗಿದ್ದಾರೆ. ಅದಕ್ಕಿಂತ ದುರಂತ ಅಂದ್ರೆ ದಾಳಿಗಳು ನಡೀತಾ ಇದ್ದಾಗ ಜನಸಾಮಾನ್ಯರನ್ನ ಕಾಪಾಡಬೇಕಿದ್ದ ಪೊಲೀಸ್ ಹಾಗೂ ಸೇನಾ ಸಿಬ್ಬಂದಿ ಇದ್ರಲ್ಲ, ಅವರು ಕೂಡ ದಾಳಿಕೋರರ ಜೊತೆ ಸೇರಿಕೊಂಡು ಮನೆಗಳನ್ನು ದೋಚಿದ ಘಟನೆಗಳು ಕೂಡ ಅಲ್ಲಿ ವರದಿ ಆಗ್ತಾ ಇವೆ. ಒಟ್ಟಾರೆ ಬೆಂಕಿ ಬಿದ್ದ ದೇಶದಲ್ಲಿ ಯಾರ್ಯಾರು ಎಷ್ಟೆಷ್ಟು ಸಾಧ್ಯನೋ ಅಷ್ಟಷ್ಟು ದೋಚ್ಕೊಂಡು ಹೋಗಿದ್ದಾರೆ. ಪ್ರಧಾನಿ ಮನೆಗೆ ನುಗ್ಗಿ ಅವರ ಒಳ ಉಡುಪುಗಳನ್ನು ಬಿಡದೆ ಕದ್ದೊಯ್ದ ವಿದ್ಯಾರ್ಥಿಗಳಿರೋ ದೇಶ ಅದು. ಅಲ್ಲಿ ಇನ್ನೇನು ಒಳ್ಳೆಯದನ್ನು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಗತ್ತೆ ಹೇಳಿ? ಇನ್ನು ಈ ಗಲಭೆಗಳಿವೆಯಲ್ಲ, ಇವು ಭಾರತದ ಆರ್ಥಿಕತೆಯ ಮೇಲೆ ಕೂಡ ಒಂದಷ್ಟು ಪರಿಣಾಮಗಳನ್ನು ಬೀರ್ತಾ ಇವೆ. ಭಾರತ ಹಾಗೂ ಬಾಂಗ್ಲಾದೇಶದ ನಡುವಿನ ವ್ಯಾಪಾರ ವಹಿವಾಟುಗಳು ಗಲಭೆಯ ಕಾರಣದಿಂದ ನಷ್ಟಕ್ಕೀಡಾಗ್ತಾ ಇದ್ರೆ, ಮತ್ತೊಂದು ಕಡೆ ಈ ಗಲಭೆಗಳು ಭಾರತದ ಗಾರ್ಮೆಂಟ್ ಉದ್ಯಮಕ್ಕೆ ಒಂದಷ್ಟು ಲಾಭವನ್ನು ತಂದುಕೊಡುವ ಸೂಚನೆಗಳು ಕೂಡ ಕಾಣ್ತಾ ಇವೆ. ಹಾಗಾದ್ರೆ ಭಾರತ ಮತ್ತು ಬಾಂಗ್ಲಾದ ವ್ಯಾಪಾರದ ಮೇಲೆ ಇದರಿಂದ ಉಂಟಾಗ್ತಾ ಇರೋ ದುಷ್ಪರಿಣಾಮ ಮತ್ತು ಈ ಸಂದರ್ಭದಲ್ಲಿ ಭಾರತಕ್ಕೆ ಇಲ್ಲಿನ ಗಾರ್ಮೆಂಟ್ಸ್ ಉದ್ಯಮಕ್ಕೆ ಉಂಟಾಗಲಿರುವ ಲಾಭದ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಯನ್ನು ನಾವಿಲ್ಲಿ ನೋಡೋಣ. ಗೆಳೆಯರೆ, ನಿಮಗೆ ಆಶ್ಚರ್ಯ ಅಂತ ಅನ್ನಿಸಬಹುದು, ಬಾಂಗ್ಲಾದೇಶದಲ್ಲಿ ಗಲಭೆಗಳು ಹೀಗೆ ಇನ್ನಷ್ಟು ದಿನ ಮುಂದುವರೆದ್ರೆ ಅದರ ಲಾಭ ಆಗೋದು ನಮ್ಮ ತಮಿಳುನಾಡಿಗೆ. ಆಶ್ಚರ್ಯ ಅನ್ನಿಸ್ತಿದೆ ಅಲ್ವಾ? ಎಲ್ಲಿ ಬಾಂಗ್ಲಾ, ಎಲ್ಲಿಯ ತಮಿಳುನಾಡು? ಹೌದು, ಬಾಂಗ್ಲಾದೇಶದ ಸಿದ್ಧ ಉಡುಪು ಉದ್ಯಮದ ಮೇಲೆ ಉಂಟಾಗುವ ನಕಾರಾತ್ಮಕ ಪರಿಣಾಮಗಳು ತಮಿಳುನಾಡಿನ ತಿರುಪೂರ್ ಫ್ಯಾಕ್ಟರಿಗಳ ವ್ಯಾಪಾರವನ್ನು ಹೆಚ್ಚು ಮಾಡುತ್ತೆ. ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ಅಲ್ಲಿ ವಿರೋಧ ಪಕ್ಷಗಳನ್ನ ಮಟ್ಟ ಹಾಕಿದ್ರು, ನಿರಂಕುಶ ಆಡಳಿತವನ್ನು ಮಾಡ್ತಾ ಇದ್ರು, ಸರ್ವಾಧಿಕಾರಿ ತರ ತಯಾರಾಗಿದ್ರು. ಇಂಥ ಏನೇ ಆರೋಪಗಳಿದ್ರು ಆಕೆಯ ಆಡಳಿತಾವಧಿಯಲ್ಲಿ ಬಾಂಗ್ಲಾ ಆರ್ಥಿಕವಾಗಿ ಅಭಿವೃದ್ಧಿಯನ್ನ ಕಂಡಿತ್ತು ಅನ್ನೋದು ಸುಳ್ಳಲ್ಲ. ಬಾಂಗ್ಲಾ ಏಷ್ಯಾದ ಅಭಿವೃದ್ಧಿಯ ಹಾದಿಯಲ್ಲಿನ ರಾಷ್ಟ್ರಗಳ ಪೈಕಿ ಒಂದು ಅನ್ನಿಸ್ಕೊಂಡಿತ್ತು. ಕಳೆದ ಹತ್ತು ವರ್ಷಗಳ ಅವಧಿಯಲ್ಲಿ ಬಾಂಗ್ಲಾದೇಶದ ಜಿ ಡಿ ಪಿ ಚಾರ್ಟ್ ಏರಿಕೆಯ ಹಾದಿಯಲ್ಲಿ ಸಾಗ್ತಾ ಇತ್ತು. ನೀವು ಕೂಡ ಕೇಳಿರ್ತೀರಿ, ಆಗಾಗ ಭಾರತ ಸರ್ಕಾರವನ್ನು ವಿರೋಧಿಸುವ ಭರದಲ್ಲಿ ಕೆಲವರು ಬಾಂಗ್ಲಾದೇಶ ಭಾರತಕ್ಕಿಂತ ಮುಂದೆ ಹೋಗ್ತಾ ಇದೆ, ಬಾಂಗ್ಲಾದೇಶ ಆ ಇಂಡೆಕ್ಸ್ ಅಲ್ಲಿ ಮುಂದಿದೆ, ಈ ಇಂಡೆಕ್ಸ್ ಅಲ್ಲಿ ಭಾರತವನ್ನ ಹಿಂದಿಕ್ಕಿದೆ, ಈ ಥರದ ಮಾತುಗಳನ್ನು ಹೇಳ್ತಾ ಇದ್ರು. ಬಾಂಗ್ಲಾದೇಶ ಭಾರತಕ್ಕೆ ಕಾಂಪೀಟ್ ಕೊಡೋ ಮಟ್ಟಕ್ಕೆ ಗಾರ್ಮೆಂಟ್ಸ್ ಉದ್ಯಮ ಕ್ಷೇತ್ರದಲ್ಲಿ ಬೆಳೀತಾ ಇದ್ದದ್ದು ಸುಳ್ಳಲ್ಲ. ಬಾಂಗ್ಲಾದೇಶಕ್ಕೆ ಎಲ್ ಡಿ ಸಿ ಅಂದ್ರೆ ಲೀಸ್ಟ್ ಡೆವಲಪ್ಮೆಂಟ್ ಕಂಟ್ರಿ ಸ್ಟೇಟಸ್ ಇದೆ. ಅದು ಮುಂದಿನ ಎರಡು ಸಾವಿರದ ಇಪ್ಪತ್ತೇಳರವರೆಗಿರುತ್ತೆ. ಈ ಅತಿ ಕಡಿಮೆ ಅಭಿವೃದ್ಧಿ ಹೊಂದಿದ ದೇಶಗಳ ಪಟ್ಟಿಯಲ್ಲಿ ಯಾವೆಲ್ಲ ದೇಶಗಳಿರುತ್ತವೋ ಅವುಗಳಿಗೆ ಅಂತಾರಾಷ್ಟ್ರೀಯವಾಗಿ ಒಂದಷ್ಟು ಅನುಕೂಲಗಳು, ಸಬ್ಸಿಡಿಗಳು, ಸಾಲಗಳು, ಸಾಲಮನ್ನಾಗಳು, ಅನುದಾನಗಳು, ತೆರಿಗೆ ವಿನಾಯಿತಿಗಳು, ಡ್ಯೂಟಿ ಫ್ರೀಗಳು ಇವೆಲ್ಲ ಸಿಗುತ್ತವೆ. ಜೊತೆಗೆ ಬಾಂಗ್ಲಾದೇಶದಲ್ಲಿ ಲೇಬರ್ ಕೂಡ ಭಾರತಕ್ಕೆ ಹೋಲಿಕೆ ಮಾಡಿಕೊಂಡ್ರೆ ತುಂಬ ಕಡಿಮೆ ಇದೆ. ಹೀಗಾಗಿ ಅಲ್ಲಿ ಗಾರ್ಮೆಂಟ್ಸ್ ಉದ್ಯಮ ಸಿಕ್ಕಾಪಟ್ಟೆ ಡೆವಲಪ್ ಆಗಿದೆ. ಭಾರತದ ಉದ್ಯಮಿಗಳೂ ಕೂಡ ಬಾಂಗ್ಲಾದಲ್ಲಿ ಫ್ಯಾಕ್ಟರಿಗಳನ್ನು ಮಾಡ್ಕೊಂಡಿದ್ದಾರೆ. ಯಾಕೆಂದ್ರೆ ಅಲ್ಲಿಂದ ಎಕ್ಸ್ಪೋರ್ಟ್ ಮಾಡಿದ್ರೆ ತೆರಿಗೆ ವಿನಾಯಿತಿ ಸಿಗುತ್ತೆ ಮತ್ತು ಅಲ್ಲಿ ಕಡಿಮೆ ಬೆಲೆಗೆ ಕಾರ್ಮಿಕರು ಸಿಗ್ತಾರೆ ಅನ್ನೋ ಕಾರಣಕ್ಕೆ. ಹೀಗಾಗಿ ಬಾಂಗ್ಲಾ ಸಿದ್ಧ ಉಡುಪುಗಳ ಉದ್ಯಮದಲ್ಲಿ ಜಗತ್ತಿನ ಎರಡನೇ ಅತಿದೊಡ್ಡ ಪೂರೈಕೆದಾರ ದೇಶ ಅನ್ನಿಸ್ಕೊಳ್ತಾ ಇತ್ತು. ಗೆಳೆಯರೆ, ಈ ಪಟ್ಟಿಯಲ್ಲಿ ಕೂಡ ಮೊದಲ ಸ್ಥಾನದಲ್ಲಿ ಚೈನಾ ಇದೆ, ಎರಡನೇ ಸ್ಥಾನ ಬಾಂಗ್ಲಾದೇಶಕ್ಕೆ, ಮೂರನೇ ಸ್ಥಾನ ವಿಯೆಟ್ನಾಂ ಪಡ್ಕೊಂಡಿತ್ತು, ನಾಲ್ಕನೇ ಸ್ಥಾನವನ್ನ ಭಾರತ ಪಡ್ಕೊಂಡಿದೆ. ಇನ್ನು ಬಾಂಗ್ಲಾದೇಶದ ಬಹುದೊಡ್ಡ ಆದಾಯದ ಮೂಲ ಆಗಿದ್ದದ್ದು ಕೂಡ ಇದೇ ಗಾರ್ಮೆಂಟ್ಸ್ ಉದ್ಯಮನೇ. ಆದರೆ ಈಗೇನಾಗ್ತಿದೆ ಅಂದರೆ ಕಳೆದ ಎರಡು ಮೂರು ತಿಂಗಳುಗಳಿಂದ ಬಾಂಗ್ಲಾದೇಶದಲ್ಲಿ ನಡೀತಿರುವ ಗಲಭೆಗಳು ಹಾಗೂ ಕಳೆದ ವಾರದಿಂದ ಶುರುವಾಗಿರುವ ಹಿಂಸಾಚಾರ ಅಲ್ಲಿನ ಕಾರ್ಖಾನೆಗಳು ಕೆಲಸ ಸ್ಥಗಿತಗೊಳಿಸುವ ಹಾಗೆ ಮಾಡಿದೆ. ಸಾಕಷ್ಟು ಕಾರ್ಖಾನೆಗಳನ್ನು ಪ್ರತಿಭಟನಾಕಾರರು ಸೂಟ್ ಹಾಕಿದ್ದಾರೆ. ಹೀಗಾಗಿ ತಕ್ಷಣಕ್ಕೆ ಗಲಭೆಗಳು ನಿಂತರೂ ಕೂಡ ಆ ಕಾರ್ಖಾನೆಗಳು ಕೆಲಸ ಆರಂಭ ಮಾಡೋ ಸ್ಥಿತಿಯಲ್ಲಿಲ್ಲ. ಹಾಗೆ ಸಪ್ಲೈ ಚೈನ್ ಕೂಡ ಹೊಡೆತ ತಿಂದಿದೆ. ಇದರ ಪರಿಣಾಮ ಬಾಂಗ್ಲಾದೇಶದ ಗಾರ್ಮೆಂಟ್ಸ್ ವ್ಯಾಪಾರದ ಪೈಕಿ ಶೇಕಡ ಇಪ್ಪತ್ತರಷ್ಟು ಭಾರತದ ಕಡೆಗೆ ಬರುವ ಸಾಧ್ಯತೆಗಳಿರುತ್ತವೆ. ಭಾರತದ ಗಾರ್ಮೆಂಟ್ಸ್ ರಫ್ತು ವರ್ಷಕ್ಕೆ ಹದಿನಾಲ್ಕು ಪಾಯಿಂಟ್ ಐದು ಬಿಲಿಯನ್ ಡಾಲರ್, ಇದು ಎರಡು ಸಾವಿರದ ಇಪ್ಪತ್ತ್ಮೂರರ ಲೆಕ್ಕಾಚಾರ. ಅದೇ ಬಾಂಗ್ಲಾದೇಶ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಗಾರ್ಮೆಂಟ್ಸ್ ಉದ್ಯಮದ ಮೂಲಕ ಸುಮಾರು ನಲವತ್ತೇಳು ಬಿಲಿಯನ್ ಡಾಲರ್ ಗಳಿಕೆ ಮಾಡಿತ್ತು. ಈಗೇನಾಗುತ್ತೆ ಅಂದರೆ ಬಾಂಗ್ಲಾದೇಶದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿರೋದ್ರಿಂದ ಅಲ್ಲಿನ ಗಾರ್ಮೆಂಟ್ಸ್ ಉದ್ಯಮ ಕೆಲಸ ಮಾಡೋದು ಕಷ್ಟ ಆಗುತ್ತೆ. ಅದರಲ್ಲೂ ದೀಪಾವಳಿ ಹಾಗೂ ಕ್ರಿಸ್ಮಸ್ ಕಲೆಕ್ಷನ್ಗಾಗಿ ಈಗಿಂದಲೇ ಕೆಲಸ ಶುರು ಮಾಡಬೇಕಾಗಿರೋದ್ರಿಂದ, ಅಂದರೆ ಖರೀದಿದಾರರ ಬೇಡಿಕೆಗಳು ಈಗಲೇ ಶುರುವಾಗೋದ್ರಿಂದ ಬಾಂಗ್ಲಾದ ವ್ಯಾಪಾರದಲ್ಲಿ ಶೇಕಡ ಇಪ್ಪತ್ತರಷ್ಟು ಭಾರತದ ಕಡೆಗೆ ಡೈವರ್ಟ್ ಆಗುತ್ತೆ. ಅಂದರೆ ಸುಮಾರು ಆರರಿಂದ ಎಂಟು ಬಿಲಿಯನ್ ಡಾಲರ್ವರೆಗೆ ಈ ಬಾರಿ ಭಾರತದ ಗಾರ್ಮೆಂಟ್ಸ್ ವಹಿವಾಟು ಹೆಚ್ಚಾಗುವ ಸಾಧ್ಯತೆ ಇರುತ್ತೆ. ಗೆಳೆಯರೆ, ಇಲ್ಲಿ ಗಮನಿಸಬೇಕಾದ ಇನ್ನೂ ಒಂದು ಅಂಶ ಅಂದ್ರೆ ಬಾಂಗ್ಲಾದೇಶ ಸಿದ್ಧ ಉಡುಪುಗಳ ಉದ್ಯಮದಲ್ಲಿ ಎರಡನೇ ಸ್ಥಾನದಲ್ಲಿದೆ ಅಲ್ವಾ? ಅಲ್ಲಿಗೆ ಹತ್ತಿ ರಫ್ತಾಗೋದು ಭಾರತದಿಂದ. ಹೀಗಾಗಿ ಬಾಂಗ್ಲಾದ ಉಡುಪು ಉದ್ಯಮಕ್ಕೆ ಹೊಡೆತ ಬಿದ್ದರೆ ಭಾರತದ ಹತ್ತಿ ರಫ್ತಿನ ಮೇಲೆ ಕೂಡ ಅದರ ಪರಿಣಾಮ ಉಂಟಾಗುತ್ತೆ. ಅದನ್ನ ದೇಶೀಯವಾಗಿ ನಾವು ಉಡುಪುಗಳ ಪ್ರೊಡಕ್ಷನ್ ಅನ್ನ ಹೆಚ್ಚು ಮಾಡ್ಕೊಳ್ಳೋ ಮೂಲಕ ರಫ್ತಿನ ನಷ್ಟವನ್ನ ಸರಿದೂಗಿಸಿಕೊಳ್ಳಬೇಕಾಗತ್ತೆ. ಇನ್ನು ಇಲ್ಲಿ ಕೂಡ ಭಾರತ ಸಿದ್ಧ ಉಡುಪುಗಳ ಕ್ಷೇತ್ರದ ಕಡೆಗೆ ಇನ್ನಷ್ಟು ಗಮನ ಕೊಡಬೇಕಾದ ಅಗತ್ಯ ತುಂಬಾ ಕಾಣ್ತಾ ಇದೆ. ಈ ಸಿದ್ಧ ಉಡುಪು ಉದ್ಯಮ ನಮ್ಮಲ್ಲಿ ಅತಿ ಹೆಚ್ಚು ಮಹಿಳಾ ಕಾರ್ಮಿಕರಿಗೆ ಕೆಲಸ ಕೊಟ್ಟಿದೆ ಅನ್ನೋದು ನಿಮಗೆ ಗೊತ್ತಿರಬೇಕು. ಇನ್ನು ಈಗಲೂ ಕೂಡ ನಮ್ಮ ಗ್ರಾಮೀಣ ಭಾಗದಲ್ಲಿ ಸಾಕಷ್ಟು ಮ್ಯಾನ್ ಪವರ್ ವ್ಯರ್ಥ ಆಗ್ತಾ ಇದೆ. ಅದನ್ನ ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಿಕೊಂಡು ಟೆಕ್ಸ್ಟೈಲ್ ಪಾರ್ಕುಗಳ ನಿರ್ಮಾಣಕ್ಕೆ ಹೆಚ್ಚು ಒತ್ತು ಕೊಟ್ಟರೆ ಭಾರತ ಉಡುಪುಗಳ ಕ್ಷೇತ್ರದಲ್ಲಿ ಇನ್ನೂ ಒಂದಷ್ಟು ವ್ಯಾಪಾರವನ್ನ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಇಂಥದ್ದೊಂದು ಪ್ರಯತ್ನವನ್ನ ಸಾಕಷ್ಟು ವರ್ಷಗಳಿಂದಲೂ ಮಾಡಬೇಕು ಅಂತ ಭಾರತ ಅಂದುಕೋತಾ ಇದೆ. ಆದರೆ ಅದನ್ನ ಕಾರ್ಯರೂಪಕ್ಕೆ ತರೋದರಲ್ಲಿ ಸಾಫಲ್ಯವನ್ನು ಕಂಡಿಲ್ಲ. ಈಗ ಬಾಂಗ್ಲಾದ ಸಮಸ್ಯೆಯನ್ನು ಕಂಡ ನಂತರ ಇನ್ನು ಕೆಲ ವರ್ಷಗಳ ಕಾಲ ಬಾಂಗ್ಲಾದ ಪರಿಸ್ಥಿತಿ ಹೆಚ್ಚು ಕಡಿಮೆ ಹೀಗೆ ಇರೋ ಸಾಧ್ಯತೆಗಳಿರೋದ್ರಿಂದ ಈ ಅವಕಾಶವನ್ನ ಭಾರತ ಹೇಗೆ ಬಳಕೆ ಮಾಡಿಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಇನ್ನು ಬಾಂಗ್ಲಾ ಗಲಭೆಗಳಿಂದ ಭಾರತಕ್ಕಾಗುವ ನಷ್ಟ. ಬಾಂಗ್ಲಾದೇಶ ಹಾಗೂ ಭಾರತದ ನಡುವೆ ಕಳೆದ ಕೆಲ ವರ್ಷಗಳಿಂದ ವ್ಯಾಪಾರ ವಹಿವಾಟುಗಳು ಹೆಚ್ಚಾಗಿದ್ವು. ಹಸೀನಾ ಸರ್ಕಾರ ಅಲ್ಲಿ ರಚನೆಯಾದ ನಂತರ ಆಕೆ ಭಾರತದ ಮೇಲಿನ ಡಿಪೆಂಡೆನ್ಸಿಯನ್ನು ಕೂಡ ಹೆಚ್ಚು ಮಾಡಿಕೊಂಡಿದ್ರು. ಭಾರತ ಬಾಂಗ್ಲಾದೇಶಕ್ಕೆ ಸಾಕಷ್ಟು ಸಾಲವನ್ನು ಕೊಟ್ಟಿತ್ತು. ಇಲ್ಲಿಂದ ಅಲ್ಲಿಗೆ ಹತ್ತಿ, ತರಕಾರಿ, ಕಾಫಿ, ಟೀ, ಸಾಂಬಾರು ಪದಾರ್ಥಗಳು, ಸಕ್ಕರೆ, ರಿಫೈನ್ಡ್ ಪೆಟ್ರೋಲಿಯಂ ಪ್ರಾಡಕ್ಟ್ಗಳು, ಕೆಮಿಕಲ್ಲುಗಳು, ಕಬ್ಬಿಣ ಮತ್ತು ಉಕ್ಕು, ವಾಹನಗಳು, ಬಿಡಿಭಾಗಗಳು, ಯಂತ್ರೋಪಕರಣಗಳು ಇವೆಲ್ಲ ರಫ್ತಾಗತ್ವೆ. ಅಲ್ಲಿಂದ ಇಲ್ಲಿಗೆ ಮೀನು, ಪ್ಲಾಸ್ಟಿಕ್ಕು, ಚರ್ಮ ಮತ್ತು ಅಪರೆಲ್ಸ್ ಅನ್ನ ನಾವು ಅಲ್ಲಿಂದ ಆಮದು ಮಾಡ್ಕೊಳ್ತಾ ಇದ್ವಿ. ಕಳೆದ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಎರಡೂ ದೇಶಗಳ ನಡುವೆ ಹನ್ನೆರಡು ಪಾಯಿಂಟ್ ಎರಡು ಒಂದು ಬಿಲಿಯನ್ ಡಾಲರ್ನಷ್ಟು ವ್ಯಾಪಾರ ನಡೆದಿತ್ತು. ಅದು ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಸಾಲಲ್ಲಿ ಸುಮಾರು ಒಂದೂವರೆ ಬಿಲಿಯನ್ನಷ್ಟು ಕಡಿಮೆಯಾಗಿ ಹನ್ನೊಂದು ಬಿಲಿಯನ್ಗೆ ನಿಂತುಕೊಂಡಿತ್ತು. ಆದರೂ ಬಾಂಗ್ಲಾ ಜೊತೆಗಿನ ವ್ಯಾಪಾರದಲ್ಲಿ ಭಾರತಕ್ಕೆ ಹೆಚ್ಚು ಲಾಭ ಇದೆ. ಯಾಕೆಂದ್ರೆ ಅಲ್ಲಿಂದ ನಾವು ಆಮದು ಮಾಡ್ಕೊಳ್ಳೋದು ಕಡಿಮೆ, ಅಲ್ಲಿಗೆ ನಾವು ರಫ್ತು ಮಾಡೋದು ಹೆಚ್ಚು. ಸೊ ಅಲ್ಲಿ ಟ್ರೇಡ್ ಸರ್ಪ್ಲಸ್ ಇರುತ್ತೆ. ಇನ್ನು ಎರಡೂ ದೇಶಗಳು ಫ್ರೀ ಟ್ರೇಡ್ ಅಗ್ರಿಮೆಂಟ್ಗೆ ಸಹಿ ಹಾಕೋದಕ್ಕೆ ಕೂಡ ಮಾತುಕತೆಗಳು ನಡೀತಾ ಇದ್ವು. ಇಂಥ ಸಂದರ್ಭದಲ್ಲಿ ಅಲ್ಲಿ ಸರ್ಕಾರ ಬದಲಾಗಿದೆ. ಈಗ ಮಧ್ಯಂತರ ಸರ್ಕಾರ ಅಲ್ಲಿದೆ. ಅದು ಸ್ವಲ್ಪ ದಿನಗಳ ಕಾಲ ಬಾಂಗ್ಲಾದೇಶದಲ್ಲಿರುತ್ತೆ. ಆನಂತರ ಅಲ್ಲಿ ಮತ್ತೆ ಚುನಾವಣೆಗಳು ನಡಿಬೇಕು. ಅಲ್ಲಿ ಬೇರೆ ಯಾವುದಾದ್ರೂ ಸರ್ಕಾರ ಆರಿಸಿ ಬರಬೇಕು. ಅಕಸ್ಮಾತ್ ಅಲ್ಲಿ ಹಸೀನಾ ವಿರೋಧಿಗಳು ಆರಿಸಿ ಬಂದ್ರೆ ಭಾರತದ ಜೊತೆಗಿನ ವ್ಯಾಪಾರ ಸಂಬಂಧಗಳು ಹಾಗೂ ಇನ್ನಿತರ ಬಾಂಧವ್ಯಗಳು ಇಷ್ಟು ಚೆನ್ನಾಗಿ ಇರದೆ ಹೋಗಬಹುದು. ಹಾಗಾದರೂ ಕೂಡ ಭಾರತಕ್ಕಾಗೋ ವ್ಯಾಪಾರ ನಷ್ಟ ತುಂಬಾ ದೊಡ್ಡದೇನಲ್ಲ. ಸದ್ಯಕ್ಕೆ ಭಾರತದ ಒಟ್ಟು ವಿದೇಶಿ ವ್ಯಾಪಾರದ ಪೈಕಿ ಬಾಂಗ್ಲಾದೇಶದ ಪಾಲು ಶೇಕಡ ಎರಡು ಪಾಯಿಂಟ್ ಐದರಷ್ಟು ಮಾತ್ರ ಇದೆ ಅಂತ ಹೇಳ್ತಾ ಇದ್ದಾರೆ. ಬಾಂಗ್ಲಾ ಜೊತೆಗಿನ ವ್ಯಾಪಾರ ಕಡಿಮೆ ಆದರೆ ಈ ಶೇಕಡ ಎರಡು ಪಾಯಿಂಟ್ ಐದರಲ್ಲಿ ಒಂದಷ್ಟು ಕಡಿಮೆ ಆಗಬಹುದು. ಹಾಗೆ ಭಾರತ ರೆಡಿಮೇಡ್ ಗಾರ್ಮೆಂಟ್ಸ್ ವಲಯದಲ್ಲಿ ತನ್ನ ಶಕ್ತಿಯನ್ನು ಹೆಚ್ಚು ಮಾಡಿಕೊಂಡ್ರೆ ಬಾಂಗ್ಲಾದಿಂದ ಆಗೋ ನಷ್ಟ ಹಾಗೂ ಬಾಂಗ್ಲಾಗೆ ರಫ್ತು ಮಾಡೋ ಕಾಟನ್ನನ್ನು ನಾವು ಇಲ್ಲೇ ಬಳಕೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಇದರ ಜೊತೆಗೆ ಭಾರತ ಬಾಂಗ್ಲಾದೇಶದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳನ್ನು ಕೂಡ ಮಾಡ್ತಾ ಇದೆ, ಸಾಕಷ್ಟು ಹೂಡಿಕೆಗಳನ್ನೂ ಮಾಡಿದೆ. ಎರಡು ಸಾವಿರದ ಹದಿನಾರರಲ್ಲಿ ಬಾಂಗ್ಲಾ ಜೊತೆಗಿನ ಸಂಬಂಧ ಸುಧಾರಣೆ ಮತ್ತು ಅಲ್ಲಿ ಚೈನಾದ ಪ್ರಭಾವವನ್ನು ಕಡಿಮೆ ಮಾಡುವ ಪ್ರಯತ್ನದ ಭಾಗವಾಗಿ ಭಾರತ ಬಾಂಗ್ಲಾದೇಶಕ್ಕೆ ಎಂಟು ಬಿಲಿಯನ್ ಡಾಲರ್ನಷ್ಟು ಸಾಲವನ್ನು ಕೊಟ್ಟಿತ್ತು. ಅಲ್ಲಿನ ಅಖೌರಾದಿಂದ ಅಗರ್ತಲಾನ ಸಂಪರ್ಕಿಸುವ ರೈಲ್ವೆ ಮಾರ್ಗ ಮತ್ತು ಖುಲಾನಾ ಮೋಂಗ್ಲಾ ಪೋರ್ಟ್ ನಡುವಿನ ರೈಲ್ವೆ ಲೈನ್ ಸೇರಿದ ಹಾಗೆ ಒಂದಷ್ಟು ಅತಿ ಪ್ರಮುಖ ಯೋಜನೆಗಳಲ್ಲಿ ಭಾರತದ ಪಾಲುದಾರಿಕೆ ಇದೆ. ಅಂದರೆ ಭಾರತ ಅವರಿಗೆ ಸಾಲ ಕೊಟ್ಟಿದೆ, ಆ ಕಾಮಗಾರಿಗಳನ್ನು ಭಾರತದ ಕಂಪನಿಗಳು ಮಾಡ್ತಾ ಇವೆ, ಅಲ್ಲಿನ ಬಂದರುಗಳನ್ನು ಭಾರತ ಅಭಿವೃದ್ಧಿಗೊಳಿಸ್ತಾ ಇದೆ. ಅದಾನಿ ಕಂಪನಿಯ ಜೊತೆ ಕೂಡ ಬಾಂಗ್ಲಾದೇಶ ವಿದ್ಯುತ್ ಒಪ್ಪಂದವನ್ನು ಮಾಡಿಕೊಂಡಿದೆ, ಅಲ್ಲಿ ನಮ್ಮ ಟಾಟಾ ಕೆಲಸ ಮಾಡ್ತಾ ಇದೆ. ಈ ಯೋಜನೆಗಳು ಮುಂದಿನ ದಿನಗಳಲ್ಲಿ ಹೇಗೆ ಮುಂದುವರಿಯುತ್ತವೆ ಅನ್ನೋದನ್ನ ನಾವು ಕಾದು ನೋಡಬೇಕು. ಇದು ಗೆಳೆಯರೆ, ಭಾರತ ಬಾಂಗ್ಲಾ ನಡುವಿನ ವ್ಯಾಪಾರ ಹಾಗೂ ಸಂಬಂಧಗಳ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.